ನಮಸ್ತೆ ನನ್ನ ಪ್ರಿಯ ಬಾಂಧವರೇ, ನಮ್ಮ Padmavathi channel ಗೆ ಸ್ವಾಗತ. ಬಾಂಧವರೇ, ಇವತ್ತು ನಾವು ನೋಡ್ತಿರೋವಂಥದ್ದು ಸಾಕಷ್ಟು ಗ್ರಹಗಳು ಜಾಸ್ತಿ, ಏಕೆಂದರೆ ಭಾಳ ಜಾಸ್ತಿ ನಡೀತಿರೋದ್ರಿಂದ ನಾನು ಇದನ್ನು ಸಾಕಷ್ಟು ಕೊಡ್ತಾಯಿದ್ದೀನಿ. ಏಕೆಂದರೆ ದಿನದಲ್ಲಿ ಒಂದು ಮೂರು ನಾಲ್ಕು ಜನ ಮಾಮೂಲಿ ಇದನ್ನೇ ಕೇಳ್ತಾ ಇದ್ದಾರೆ, ಈ ಥರ ತೊಂದರೆ ಆಗಿದೆ ನಮ್ಮ ದೇಹದಲ್ಲಿ, ಭಾಳನೇ ಒಂದು ನಾವು ಯಾವುದೇ ಕೆಲಸ ಮಾಡಲಿಕ್ಕಾಗಲ್ಲ ಅಥವಾ ಸಂಸಾರ ಒಂದು ಮಾಡಲಿಕ್ಕಾಗ್ತಾಯಿಲ್ಲ. ಮತ್ತು ಕೆಲವ್ರಿಗಂತೂ ಈ ಮಕ್ಕಳು ಆಗೋದ್ರಲ್ಲಿ ಭಾಳ ತೊಂದರೆ ಆಗ್ತಾಯಿದೆ, ಮೂರು ತಿಂಗಳು ನಾಲ್ಕು ತಿಂಗಳಾಗುತ್ತೆ, ಅಬಾರ್ಷನ್ ಆಗೋಗ್ತಾ ಇದೆ ಅಂತಂದ್ಬಿಟ್ಟು ಸಾಕಷ್ಟು ಜನ ಹೇಳ್ತಾರೆ. ಮತ್ತು ಮೈಕೈಯೆಲ್ಲ ನೋವು, ಯಾವಾಗಲೂ ನೋವಿರುತ್ತೆ, ಮಾತ್ರೆ ತೊಗೊಂಡಾಗ ಒಂದು ಅರ್ಧ ಗಂಟೆ ನೋವಿರಲ್ಲ, ಮತ್ತು ಯಥಾ ಪ್ರಕಾರಗಳು ನಮಗೆ ನೋವಿದೆ, ಈ ಹಿಂಸೆಗಳಾಗ್ಬಿಟ್ಟಿದೆ, ನಾವು ತಡ್ಕೊಳಕ್ಕಾಗ್ತಾಯಿಲ್ಲ, ತಲೆನೋವು ಬರುತ್ತೆ, ಒಂದೊಂದು ಸರಿ ತಲೆ ಸುತ್ತದಂಗೆ ಆಗುತ್ತೆ, ವಾಮಿಟ್ ಬಂದಂಗೆ ಆಗುತ್ತೆ, ಯಾವ ರೀತಿ ಇದು ಕಾಯಿಲೆ ಅಂತ ಹೇಳೋರೇ ಇಲ್ಲ, ಆ ರೀತಿ ಆಗಿಬಿಟ್ಟಿದೆ. ಎಲ್ಲ ರೀತಿ ಹಾಸ್ಪಿಟ್ಲ್ಗಳಲ್ಲಿ ಬೇರೆ ಕಡೆ ಎಲ್ಲ ತಿರುಗಿದ್ದೀವಿ, ಅದೇ ಇದರಿಂದ ಏನೂ ನಮಗೆ ಪ್ರಯೋಜನ ಇಲ್ಲ ಅಂತ ಸಾಕಷ್ಟು ಜನ ಹೇಳ್ತಾ ಇರ್ತೀರ. ಅದಕ್ಕಾಗಿ ಈ ಒಂದು ಚಕ್ರನ ನಾನು ಕೊಡ್ತಾಯಿದ್ದೀನಿ. ಇದೆಲ್ಲ ಹಳೇ ಒಂದು ಇದರಲ್ಲಿ ಇರೋವಂಥದ್ದು ಇವೆಲ್ಲ. ಇಂಥದನ್ನೆಲ್ಲ ನೀವು ಇದನ್ನೆಲ್ಲ ಯಾಕೆ ಮಾಡ್ಕೋಬೇಕು, ಹೆಂಗೆ ಮಾಡ್ಕೋಬೇಕು ಅನ್ನೋದು ನಾನು ಹೇಳ್ತೀನಿ. ಈ ಎನ್ ಈ ಚಕ್ರ ಅಥವಾ ಯಂತ್ರ ಏನು ಕೊಟ್ಟಿದ್ದೀನಿ, ಇದು ಯಾವ್ದಾದ್ರು ಭೂತ ಪ್ರೇತಗಳು ಬೇರೆ ರೀತಿ ಮ ದೇಹದಲ್ಲಿ ಇದ್ದಾಗ, ಗ್ರಹಗಳು ಇವೆಲ್ಲ ಏನಾದ್ರು ಆದಾಗ ಈ ರಂಗೋಲಿಲಿ ಬರಿಬೇಕು. ರಂಗೋಲಿಲಿ ಈ ಚಿತ್ರನ ಬರ್ಕೋಬೇಕು ನೀವು. ಬರೆದುಬಿಟ್ಟು ಅದ್ರ ಮೇಲೆ ಯಾರು ಈ ಗ್ರಹ ಯಾರಿಗೆ ಹಿಡ್ದಿರುತ್ತೆ ನೋಡಿ ಅವ್ರನ್ನ ಕೂರಿಸ್ಬೇಕು. ಕೂರಿಸ್ಬಿಟ್ಟು ಈ ಮಂತ್ರನ ಬೇವಿನ ಸೊಪ್ಪು ತಗೋಬೇಕು. ಬೇವಿನ ಸೊಪ್ಪು ತಗೊಂಡು ಈ ಮಂತ್ರನ ಹೇಳ್ತಾ ಹೇಳ್ತಾ ಈ ಮಂತ್ರ ಹೇಳ್ತಾ ಇದ್ದರೆ ಆವೇಶ ಜಾಸ್ತಿ ಬರುತ್ತೆ. ಆವೇಶ ಬಂದು ಜಾಸ್ತಿ ಮೈ ಮೇಲೆ ದೇಹದಲ್ಲಿ ಭೂತ ಆವೇಶ ಅಂತ ಹೇಳ್ತಾರೆ ಇದಕ್ಕೆ. ಆ ಭೂತ ಆವೇಶ ಮೇ ಮೇಲೆ ಬರುತ್ತೆ. ಆವಾಗ ನೀವು ಇದರಲ್ಲಿ ಎರಡು ಥರ ಒಂದು ಮಂತ್ರ ಇದೆ. ನಾನು ಆದರೆ ಇಲ್ಲೊಂದು ಸಾರಿ ಹೇಳ್ತೀನಿ, ಕೆಲವೊಂದು ಅದರಲ್ಲಿ ಟೈಪ್ ಆಗಲ್ಲ, ಹಾಗಾಗಿ ನಾನು ಒಂದು ಸಾರಿ ಹೇಳ್ತೀನಿ ಈ ಆವೇಶ ಮಂತ್ರ ಅನ್ನೋದಕ್ಕೆ ಏನು ಅಂತಂದ್ಬಿಟ್ಟು. ನೀವು ಒಂದು ಸ್ವಲ್ಪ ಸ್ಕಿಪ್ ಮಾಡದೆ ಸರಿಯಾಗಿ ಪೂರ್ತಿಯಾಗಿ ನೋಡಬೇಕು. ನಾನು ನಿಧಾನವಾಗೇ ಹೇಳ್ತೀನಿ ಅರ್ಥ ಆಗೋಗೆ, ಏಕೆಂದರೆ ಒಂದೊಂದು ಸರಿ ನಾನು ಡಿಸ್ಕ್ರಿಪ್ಷನ್ ಕೊಡ್ತೀನಿ, ಕೆಲವರು ಸಿಗ್ತಾ ಇಲ್ಲ, ಡಿಸ್ಕ್ರಿಪ್ಷನ್ ನಮಗೆ ಬರ್ತಾ ಇಲ್ಲ ಅಂತೀರಾ. ಹಂಗಾಗಿ ನಾನು ಒಂದು ಸಾರಿ ಹೇಳ್ತೀನಿ, ಆದರೆ ನೀವು ಡಿಸ್ಕ್ರಿಪ್ಷನ್ ಯಾರಿಗೆ ಬರ್ತಾ ಇಲ್ವೋ ಅವರು ಇದನ್ನೇ ಒಂದೆರಡು ಮೂರು ಸಾರಿ ನೀವು ವಿಡಿಯೋ ನೋಡಿದ್ರೆ ನಿಮ್ಗೆ ಅದನ್ನು ಬರ್ಕೋಬೋದು. ಡಿಸ್ಕ್ರಿಪ್ಷನ್ಲೂ ಕೂಡ ಆದರೆ ಹಾಕ್ತೀನಿ, ಯಾಕೆಂದರೆ ಒಂದೊಂದು ಸಾರಿ ಒಂದೊಂದು ಅಕ್ಷರಗಳಲ್ಲಿ ಮಿಕ್ಸ್ ಮಿಸ್ ಆಗುತ್ತೆ. ಅವಾಗ ನೀವೇನು ಮಾಡ್ತೀರಾ, ಇಲ್ಲಿ ತಪ್ಪಾಗಿದೆ, ಇದು ಯಾವುದೋ ಒಂದು ಅಕ್ಷರ ನೀವು ತಪ್ಪು ಕೊಟ್ಬಿಟ್ಟಿದ್ದೀರಾ, ತಪ್ಪು ದಾರಿಗೆ ಎಳೆದು ಬಿಟ್ಟಿದ್ದೀರಾ, ಸಾಕಷ್ಟು ಏನೇನೋ ಚಿಕ್ಕ ವಿಷಯನ ಭಾಳ ದೊಡ್ಡದಾಗಿ ಮಾತಾಡ್ತಾರೆ. ಅದಕ್ಕಾಗಿ ನಾನು ಅವಕಾಶ ಕೊಡೋದು ಬೇಡ ಅಂತ ನಾನು ಮೊದಲೇ ನಿಮ್ಗೆ ಹೇಳ್ತಿರ್ತೀನಿ. ಅಕಸ್ಮಾತು ಆ ಟೈಪಿಂಗಲ್ಲಿ ಏನಾದರೂ ಹೆಚ್ಚು ಕಮ್ಮಿ ಆದಾಗ ನಾನು ಹೇಳಿರೋದನ್ನ ನೀವು ಫಾಲೋ ಮಾಡ್ಕೊಳ್ಳಿ. ಹ್ಞೂ, ಇಲ್ಲ ಎರಡು ಒಂದೇ ಥರ ಇತ್ತು ಅಂದರೆ ಇಷ್ಟು ಓಕೆ. ಹ್ಞೂ, ಈಗ ನಾವು ಆ ಮಂತ್ರ ಒಂದು ಸರಿ ನೋಡ್ಕೊಂಬಿಡೋಣ ಬನ್ನಿ. ಓಂ ನಮೋ ಭಗವತಿ ವೀರಗ್ರಹ ಉಚ್ಚೋಟನಾಯ ನಮೋ ವೀರಭದ್ರಾಯ ಸರ್ವಗ್ರಹ ಉಚ್ಚಾಟನಾಯ ಸಮಸ್ತ ಭುಜಗ್ರಹ ಉಚ್ಚಾಟನಾಯ ಶಾಕಿನಿ ಡಾಕಿನಿ ಗ್ರಹ ಉಚ್ಚಾಟನಾಯ ವೀರಭದ್ರನಾಣೆ ಹ್ರೀಂ ಓಂ ಬಾಳು ಗುರುಪ್ರಸಾದಾಯ ಗಟು ಸ್ವಾಹ. ಇದೇ ಈ ಮಂತ್ರ. ನಾನು ಇನ್ನೊಂದು ಸರಿ ಹೇಳ್ತೀನಿ ಬೇಕಾರೆ. ಓಂ ನಮೋ ಭಗವತೆ ವೀರ ಗ್ರಹ ಉಚ್ಚಾಟನಾಯ ನಮೋ ವೀರಭದ್ರಾಯ ಸರ್ವಗ್ರಹ ಉಚ್ಚಾಟನಾಯ ಸಮಸ್ತ ಭುಜಗ್ರಹ ಉಚ್ಚಾಟನಾಯ ಶಾಕಿನಿ ಢಾಕಿನಿ ಸರ್ ಗ್ರಹ ಉಚ್ಚಾಟನಾಯ ಶ್ರೀ ವೀರಭದ್ರನಾಣೆ ಹ್ರೀಂ ಓಂ ಬಾಳು ಗುರುಪ್ರಸಾದ ಗಟು ಸ್ವಾಹ. ಇದನ್ನು ಹೇಳ್ತಾ ಇದ್ದರೆ ಆವಾಗ ಅವರ ದೇಹದಿಂದ ಅದು ಯಾರಿಗಾರು ಆ ಥರ ತೊಂದರೆ ಇದ್ದರೆ ಅದು ಆವೇಶ ಆಗುತ್ತೆ. ಆವೇಶ ಆದಾಗ ನೀವು ಅದನ್ನು ನಿಮ್ಗೆ ಯಾವ ರೀತಿ ಅದನ್ನು ಕಳಿಸ್ಬೇಕು ಅಂತ ಇರ್ತೀರೋ ಆ ರೀತಿ ಅದನ್ನು ನೀವು ಕಳಿಸ್ಕೋಬೋದು. ಯಾಕಂದರೆ ಸಾಕಷ್ಟು ಇದು ಭಾಳನೇ ಆಗ್ತಾಯಿದೆ. ಎಲ್ಲಿ ನೋಡಿದ್ರು ಯಾವ ಕಡೆ ನೋಡಿದ್ರು ಇದು ಪ್ರತಿಯೊಬ್ಬರಿಗೂ, ಚಿಕ್ಕ ಮಕ್ಕಳಿಂದ ಹಿಡಿದು ಪಾಪ ದೊಡ್ಡವರು ವಯಸ್ಸಾದಂಥವ್ರಿಗಿಂತ ಹಿಡಿದು ಭಾಳನೇ ತೊಂದರೆ. ಇದು ನಾನು ಅದೇ ಏನಿದು ಇಷ್ಟು ಒಂದು ಒಂದು ಕರೋನಾ ರೀತಿ ಇದು ಬೆಳ್ಕೊಂಡು ಹೋಗ್ತಾ ಇದೆ. ಹೇಗೆ ಕರೋನಾ ಅನ್ನೋದು ಒಂದು ಕೆಟ್ಟ ವಿಷಜಂತು ಹೆಂಗೆ ಬಂತು ಆ ರೀತಿಯಾಗಿ ಇದು ಬಂದಿದ್ದು ಕರೋನಾಯಿಂದನೇ ಬಂದಿದ್ದು. ಯಾಕೆಂದರೆ ಕರೋನಾ ಅಂತಂದರೆ ಎಲ್ಲರಿಗೂ ಗೊತ್ತಿದೆ ನಿಮಗೆ, ಹುಳ ಥರ ಎಲ್ಲ ಬಿದ್ದವರು ಅವ್ರಿಗೆ ಯಾವುದೇ ರೀತಿ ಒಂದು ಶಾಂತಿ ಆಗಲಿ, ಒಂದು ಅವ್ರಿಗೆ ಯಾವುದೇ ಒಂದು ಕಾರ್ಯ ಆಗಲಿ ಯಾವುದೂ ಮಾಡಿರೋದಿಲ್ಲ. ಅವ್ರೇನಾಗ್ತಾರೆ ಹೇಳಿ, ಅವರೆಲ್ಲಿ ಹೋಗ್ತಾರೆ, ಅವ್ರಾಗೇನು ಮಾಡ್ತಾರೆ, ಈ ರೀತಿಯಾಗಿ ಅವ್ರಿಗೆ ಯಾರ್ಯಾರು ಇಷ್ಟ ಆಗುತ್ತೋ ಅವ್ರವ್ರ ದೇಹದಲ್ಲಿ ಬಂದು ಸೇರಿಕೊಂಡು ಈ ರೀತಿ ಕಾಟಗಳು ಕೊಡ್ತಾರೆ ಆಗಿರುತ್ತೆ. ಹಂಗಾಗಿ ಇದನ್ನೆಲ್ಲ ನೀವು ಈ ರೀತಿ ಒಂದು ರಂಗೋಲಿಯಲ್ಲಿ ಬರೆದು ಅದರ ಮಧ್ಯದಲ್ಲಿ ಆ ಒಂದು ಗ್ರಹ ಪೀಡಿತ ವ್ಯಕ್ತಿನ ಕೂರಿಸ್ಬಿಟ್ಟು ಈ ಮಂತ್ರ ಹೇಳ್ಕೊಂಡು ನೀವು ಮಾಡಿದಾಗ ನಿಮಗಿದಾಗುತ್ತೆ. ನಾನು ಆದರೆ ಇದರೊಳಗಡೆ ನಾನು ಒಂದು ಕೊಟ್ಟಿರ್ತೀನಿ. ಅಕಸ್ಮಾತ್ ಅದು ಇವಾಗ ನಾನು ಏನು ಹೇಳಿದ್ದೀನಲ್ವ ಅದನ್ನು ನೀವು ಕರೆಕ್ಟಾಗಿ ಫಾಲೋ ಮಾಡಿ. ಯಾಕೆಂದರೆ ಯಾವ್ದಾದ್ರು ಒಂದು ಅಕ್ಷರ ಮಿಸ್ ಆಯಿತು ಅಂತಂದರೆ ಅದು ತಪ್ಪಾಗುತ್ತೆ. ಅದಕ್ಕೆ ನಾನು ನಿಮಗೆ ಒತ್ತಿ ಒತ್ತಿ ಹೇಳ್ತಾ ಇದ್ದೀನಿ, ಈ ರೀತಿ ಮಾಡ್ಕೋಬೇಡಿ ಅಂತ. ಮತ್ತು ಇನ್ನೊಂದು ಏನಪ್ಪ ಅಂತಂದರೆ, ನಾನು ನಿಮಗೆ ಕೊನೆಯದಾಗಿ ಒಂದೊಂದು ಟಿಪ್ಸ್ ಕೊಡ್ತೀನಿ ಅಂತ ಹೇಳಿದ್ದೆ. ಆ ಟಿಪ್ಸು ಕೆಲವೊಂದು ನಾನೀಗ ದೇವರ ಪ್ರಸಾದಗಳ ಬಗ್ಗೆ ನಾನು ಹೇಳ್ತೀನಿ. ಯಾಕೆ ನಾನು ಸ್ಟಾರ್ಟಿಂಗಲ್ಲಿ ಕೂಡ ದೇವರ ಪ್ರಸಾದಗಳ ಬಗ್ಗೆ ಯಾವ ರೀತಿ ಮಾಡಬೇಕು, ಹೆಂಗೆ ಮಾಡಬೇಕು ಅಂತ ಹೇಳಿದ್ದೆ. ಹಾಗಾಗಿ ನಾನು ಆ ದೇವರ ಪ್ರಸಾದಗಳು ಮಾಡ್ಬೋದು, ಯಾವ ರೀತಿ ಕೊಡ್ಬೋದು, ಏನಕ್ಕಾಗಿ ಮಾಡ್ಬೋದು, ಅಂತ ಹೇಳ್ತೀವಿ. ಇವತ್ತು ನಾವು ವಿದ್ಯಾರ್ಥಿನಿಗಳ ಬಗ್ಗೆ ತಗೊಳ್ಳೋಣ ಟಿಪ್ಸ್. ಇದು ವಿದ್ಯಾರ್ಥಿ, ಯಾಕೆಂದರೆ ವಿದ್ಯಾರ್ಥಿಗಳು ಈಗ ಜಾಸ್ತಿ ಓದಬೇಕಾಗಿರೋದು, ಎಕ್ಸಾಮ್ ಎಲ್ಲ ಹತ್ತಿರ ಬರ್ತಾ ಇರುತ್ತೆ, ಹಂಗಾಗಿ ಅವ್ರಿಗಾಗಿ ನಾನು ಹೇಳ್ತಿದ್ದೀನಿ. ಯಾರಿಗೆ ಓದಬೇಕಾದ್ರೆ ಓದುವಾಗ ಜಾಸ್ತಿ ನಿದ್ದೆ ಬರೋ ಥರ ಆಗುತ್ತೆ, ಯಾವ ಒಂದು ವಿದ್ಯಾರ್ಥಿಗೆ ಓದಬೇಕಾದ್ರೆ ಹತ್ತು ಅಳಬೇಕು ಅನ್ನೋ ರೀತಿ ಆಗುತ್ತೆ, ಅಥವಾ ಯಾರಿಗೆ ಆಗಲಿ ಓದಿದ್ದು ಮರೆತು ಹೋಗ್ತಾ ಇದ್ದಾರೆ ಅನ್ನೋದಿದ್ದರೆ, ಅಥವಾ ಯಾರಿಗೆ ಆಗಲಿ ಓದಿದ್ದು ಪರೀಕ್ಷೆ ಓದಿರ್ತೀವಿ ಆ ಒಂದು ಎಕ್ಸಾಮ್ ಟೈಮಲ್ಲಿ ಅಥವಾ ಪರೀಕ್ಷೆ ಟೈಮಲ್ಲಿ ಏನಿರುತ್ತೆ ಆ ಕಾಲದಲ್ಲಿ ಆ ಒಂದು ಬೈಕೆ ಅರ್ಧ ಮರ್ತೋಗಿರುತ್ತೆ, ಸಿಕ್ಕಾಪಟ್ಟೆ ಕೋಪ ಬರ್ತಿರುತ್ತೆ, ಕೆಲವರು ಸಿಟ್ಟು ವಿಪರೀತ ಇರುತ್ತೆ. ಮತ್ತು ಈ ಒಂದು ಈ ನರಮಂಡಲಗಳು, ನಮ್ಮ ತಲೆಯಲ್ಲ ನರಮಂಡಲಗಳು ಭಾಳ ಶಕ್ತಿಹೀನವಾಗಿರುತ್ತೆ, ಅಂಥವ್ರು ಕೂಡ ಇದೆಲ್ಲ ತೊಂದರೆ ಆಗುತ್ತೆ. ಮತ್ತು ಮಕ್ಕಳು ಬೆಳೆಯೋಕ್ಕೂ ಕೂಡ ತೊಂದರೆ ಆಗಿರುತ್ತೆ, ಮಕ್ಕಳು ಆಗಲಿ ದೊಡ್ಡ ಸಿಕ್ಕಾಪಟ್ಟೆ ಹಠ ಕೂಡ ಮಾಡ್ತಾರೆ ಅನ್ನೋದಿದ್ದರೆ ಇನ್ನೂ ಸಾಕಷ್ಟು ಇದೆ ಇದಕ್ಕೆಲ್ಲ. ಈಗ ಇಷ್ಟಕ್ಕೆ ನಾನು ತೊಗೊತಾರೆ. ಇಂಥವರು ಹೆಸರುಬೇಳೆ ಪೊಂಗಲ್ನ ಮಾಡಿ, ನೀವು ಹೆಸರುಬೇಳೆ ಪೊಂಗಲ್ ಮಾಡಿಬಿಟ್ಟು ಲಕ್ಷ್ಮೀ ದೇವಸ್ಥಾನಕ್ಕೆ ಅಥವಾ ಗಣೇಶ ದೇವಸ್ಥಾನಕ್ಕೆ ಕೊಟ್ಟರೆ ನಿಮಗೆ ಆ ಒಂದು ಇದು ಎಲ್ಲ ಹೋಗುತ್ತೆ. ಅದೇನು ನಿನ್ನ ಓದಬೇಕಾದ್ರೆ ಏನು ತೊಂದರೆ ಇರೋದು ಅದೆಲ್ಲ ಕೂಡ ನಿಮಗೆ ಹೋಗುತ್ತೆ. ಈಗ ಎಳೆದಂಥದ್ದೆಲ್ಲ ನಿಮಗೆ ಹೋಗುತ್ತೆ. ಲಕ್ಷ್ಮೀ ದೇವಸ್ಥಾನಕ್ಕೆ ಅಥವಾ ಗಣೇಶನ ದೇವಸ್ಥಾನಕ್ಕೆ ಇದನ್ನು ಕೊಡ್ಬೋದು. ಇನ್ನು ಸಾಕಷ್ಟು ಇದೆ, ಮುಂದಕ್ಕೆ ಒಂದೊಂದೇ ಟಿಪ್ಸ್ ನೋಡ್ತಾ ಹೋಗೋಣ. ಇಲ್ಲಿಗೆ ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಆದಷ್ಟು ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿ. ಯಾಕೆಂದರೆ ನಾನು Padmavathi channel ನ ಲಕ್ಷ ಚಾನಲ್ಗೆ ನಾನು ಲಿಂಕ್ ಮಾಡಿದ್ದೀನಿ. ಆದರೂ ಅದರಲ್ಲಿ ಯಾವುದೂ ಅಷ್ಟಾಗಿ ನನಗೆ ಇಂಪ್ರೂವ್ಮೆಂಟ್ ಸಿಕ್ಕಾಪಟ್ಟೆ ಕಾಮೆಂಟ್ ಮಾತ್ರ ಮಾಡಿದ್ದೀರಾ, ಬೇಕಾದಷ್ಟು ಒಂದು ನನಗೆ ಫೋನ್ ನಂಬರ್ಗಳನ್ನ ಬೇಕಾದಷ್ಟು ಅದರಲ್ಲಿ ಕೊಟ್ಟಿದ್ದೀರಾ. ಆದರೆ ಇದರಲ್ಲಿ ಆಗಿರೋದು ಯಾವುದೂ ಇಲ್ಲ, ಸಬ್ಸ್ಕ್ರೈಬರ್ ಆಗಿರೋದು ಯಾವುದೂ ಇಲ್ಲ. ದಯವಿಟ್ಟು ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಇನ್ನು ಬೇರೆ ಅದರಲ್ಲಿ ಕೂಡ ನಾನು ಲಕ್ಷ ಚಾನಲ್ ಕೊಟ್ಟಿದ್ದೀನಿ, ಅದರಲ್ಲಿ ಕೂಡ ಕೆಲವೊಂದು ವಿಷಯಗಳು ನಿಮಗೆ ಭಾಳ ಉಪಯೋಗ ಆಗುವಂಥ ವಿಷಯಗಳು ನಾನು ಕೊಟ್ಟಿದ್ದೀನಿ, ಅದರಲ್ಲಿ ಕೂಡ ನೀವು ನೋಡ್ಕೊಳ್ಳಿ ಅಂತ ಹೇಳ್ತಾ ಇದುವರೆಗೂ ನನ್ನ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಅದೇ ರೀತಿ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಹಾಕಿ. ನಿಮ್ಗೆ ಏನಿರುತ್ತೋ ಇದ್ರೊಳಗೆ ಏನು ಡೌಟ್ ಇದೆಯೋ ಅದನ್ನು ಕಾಮೆಂಟ್ ಮಾಡಿ. ಯಾವುದೇ ರೀತಿ ಕಾಲ್ ಮಾಡಲಿಕ್ಕೆ ಹೋಗ್ಬೇಡಿ ಜಾಸ್ತಿ ಅಂತ ಹೇಳ್ತಾ ಸಬ್ಸ್ಕ್ರೈಬರ್ ಆಗಿ ವೀಕ್ಷಕರೇ, ಧನ್ಯವಾದಗಳು.